ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಪ್ರಭ, ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಮಹಾಗಣಪತಿಯನ್ನ, ಸ್ಥಳದೇವರಾಗಿರುವಂಥ ಕೋಟಿಲಿಂಗೇಶ್ವರನನ್ನ, ಶಾರದಾ ಮಾತೆಯನ್ನು ಮನಸಾರೆ ಸ್ಮರಿಸ್ಕೊಳ್ತೇನೆ. 13ನೆಯ ಶಾರದೋತ್ಸವ, ಸಾರ್ವಜನಿಕ ಶಾರದೋತ್ಸವ ಸಮಿತಿ ಕೋಟೇಶ್ವರ, ಇದರ 13ನೇ ವರ್ಷದ ಈ ಶಾರದೋತ್ಸವದ ಮೊದಲ ದಿನದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವವರು ಸರಳ ಸೌಜನ್ಯದ ವ್ಯಕ್ತಿತ್ವದ ಕಲಾಕಾರರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಜಿ.ವಿ. ವೆಂಕಟೇಶ್ ಆಚಾರ್ಯರವರೇ, ತಮ್ಮ ಪ್ರಬುದ್ಧ ಮಾತುಗಳಿಂದ ನಮ್ಮೆಲ್ಲರ ಮನಸ್ಸನ್ನು ಗೆದ್ದಂತಹ ಹಿರಿಯರು, ಪ್ರಾಜ್ಞರು ಆಗಿರುವಂತಹ ವೆಂಕಟೇಶ್ ಮೂರ್ತಿ ಭಟ್ ಸರ್ ಅವರೇ, ಭಕ್ತಿಯಾಶೀಲ ಕಾರ್ಯದರ್ಶಿ ಪ್ರಭಾಕರ್ ಅವರೇ, 600ಕ್ಕೂ ಹೆಚ್ಚು ಉಪನ್ಯಾಸ ಮಾಡಿದಂಥ ನಮ್ಮಿರುವಂಥ ಪ್ರಾಜ್ಞರಾಗಿರುವಂಥ ಗೌರವಾನ್ವಿತ ಬಸವರಾಜ್ ಶೆಟ್ಟಿಗಾರ್ ಅವರೇ, ಆತ್ಮೀಯರಾಗಿರುವಂಥ ಸುಬ್ರಹ್ಮಣ್ಯ ಶೆಟ್ಟರ್ ಮತ್ತೆಲ್ಲ ಹಿರಿಯರಾಗಿರುವಂತಹ ಗೋಪಾಲ್ ಶೆಟ್ಟರ್, ನಿಮ್ಮೆಲ್ಲರಿಗೂ ಕೂಡ ನಾನು ತಲೆಬಾಗಿ ಮೊದಲಿಗೆ ವಂದಿಸಿಕೊಳ್ತೇನೆ. ಮೆರೆಯುವವು ನೂರಾರು ಮಹಿಮೆಗಳು ಸೃಷ್ಟಿಯಲ್ಲಿ, ಧರಣಿಯವು ಗಗನದವು ಮನುಜ ಯತ್ನದವು, ಪಿರಿದೆಂಬೆ ಅವುಗಳಲ್ಲಿ, ಪಿರಿದೆಂಬೆ ಅವುಗಳಲ್ಲಿ ಧರ್ಮವನರಿತವನೊಲುಮೆ, ಅರಿವುಳ್ಳ ಗುರುವಿನೊಲುಮೆ ಪಿರಿದು ಮಂಕುತಿಮ್ಮ ಅಂತ. ಈ ಸೃಷ್ಟಿಯಲ್ಲಿ ಮೆರೆಯುವ ನೂರಾರು ವಿಶೇಷತೆಗಳಲ್ಲಿ ಅತ್ಯಂತ ಪಿರಿದು ಹಿರಿದು ಅಂದ್ರೆ ಯಾವುದು ಅಂತ ಹೇಳಿದ್ರೆ, ಶ್ರೇಷ್ಠವಾದದ್ದು ಯಾವುದು ಅಂತ ಹೇಳಿದ್ರೆ, ಧರ್ಮವನ್ನ ಅರಿತವನ ಅರಿವುಳ್ಳ ಗುರುವಿನ ಒಂದು ಸಂದೇಶ ಮಾತುಗಳು ಅಂತ. ನನ್ಗೆ ಬಹಳ ಖುಷಿ ಅನಿಸಿದ್ದು ಆ ವೆಂಕಟೇಶ್ ಮೂರ್ತಿ ಭಟ್ ಅವರು ಸಾಹಿತಿ ಅವ್ರು ಮಾತಾಡುವಾಗ ನನಗೆ ಈ ಕಗ್ಗ ನೆನಪಾಯಿತು. ಇವತ್ತು ಅವರ ಅನುಭವದ ಆಳದಿಂದ ಆ ಧರ್ಮವನ್ನ ಅರಿತು ನುಡಿದಂತ ಮಾತುಗಳು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಿ ಅಂತ ಭಾವಿಸ್ಕೊಳ್ತೇನೆ. ನನ್ನ ಕೆಲಸ ಕೂಡ ಅರ್ಧ ಕಡಿಮೆ ಮಾಡಿದ್ದಾರೆ ವೆಂಕಟೇಶ್ ಮೂರ್ತಿ ಸರ್, ನಿಮಗೆ ನಾನು ತಲೆಬಾಗಿ ವಂದಿಸಿಕೊಳ್ತೇನೆ. ದೇವಮಂದಿರ, ಪೂಜೆ, ಪ್ರಸಾದ, ಜೀವನದ ಅಲಂಕಾರ, ಮನಸ್ಸಿನ ಉದ್ಧಾರ, ಭಾವವಂ ಕ್ಷುಲ್ಲ ಜಗದಿಂದ ಮೇಲೆ ಕೊಯ್ಯುವ ಆವುದಾದಡೊಂಗೊಳಿತು ಮಂಕುತಿಮ್ಮ ಅಂತ. ದೇವಸ್ಥಾನದಲ್ಲಿ ಹೋಗಿ ನಾವು ಪ್ರಾರ್ಥನೆ ಮಾಡ್ತೇವೆ, ಆ ದೇವ ಮಂದಿರ, ಆ ಪ್ರಾರ್ಥನೆ, ಶಾರದಾ ಮಾತೆಯನ್ನು ಪ್ರತಿಷ್ಠಾಪನೆ ನಾವೆಲ್ಲ ಪೂಜೆ ಮಾಡ್ತೇವೆ. ಇದೆಲ್ಲರ ಪ್ರತಿಫಲ ಏನು ಅಂತ ಹೇಳಿದ್ರೆ ನಮ್ಮ ಮನಸ್ಸಿನ ಉದ್ಧಾರ. ಮನಯೇವ ಕಾರಣಂ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ ಅಂತ. ನನ್ನ ಬದುಕಿನ ಬಂಧನಕ್ಕೆ ಬಿಡುಗಡೆಗೆ, ನಮ್ಮ ಒಳಿತಿಗೆ, ನಮ್ಮ ಕೆಡುಕಿಗೆ, ಹಾಗೆ ಬೇರೆ ನಿನಗಿಲ್ಲ, ಕಳೆ ಬೇರೆ ನಿನಗಿಲ್ಲ, ಸೊಗವೋ ದುಗುಡವೋ ನಿನಗೆ ನೀ ಮಾಡಿದಂತೆ, ಬಿಗಿ ಮನಸ್ಸಿನ ಅಲೆತವೋ ಬಿಗಿ ಇಂದ್ರಿಯಂಗಳ ಜಗಕ್ಕೆ ನೀನು ಒಡನಾಡಿ ಮಂಕುತಿಮ್ಮ ಅಂತ. ನಮ್ಮ ಎಲ್ಲ ಸಾಧನೆಗೆ ಪೂರಕವಾದ ಯಾವುದು ಅಂದ್ರೆ ನಮ್ಮ ಮನಸ್ಸಿನ ಮೇಲಿನ ಹಿಡಿತ, ಆ ಮನಸ್ಸಿನ ಉದ್ಧಾರ.
ಯಾವುದರಿಂದ ಆಗತ್ತೆ ಅಂತ ಹೇಳಿದ್ರೆ ಅದು ಭಗವಂತನ ಚಿಂತನೆಯಿಂದ ಆಗತ್ತೆ, ಭಜನೆಯಿಂದ ಆಗತ್ತೆ, ಪೂಜೆಯಿಂದ ಆಗತ್ತೆ. ಹಾಗಾಗಿ ಈ ಶಾರದೋತ್ಸವದಿಂದ ಯಾವ ಯಾವ ಸಮಾಜದಲ್ಲ ನಮ್ಮ ಉದ್ಧಾರ ಆಗುವುದಕ್ಕೆ, ನಮ್ಮನ್ನ ಸನ್ಮಾರ್ಗದಲ್ಲಿ ನಡೆಯುವುದಕ್ಕೆ ಮಾರ್ಗದರ್ಶಿ ಅಂತ ಆ ಅನುಭವವನ್ನು ಪಡೆಯುವುದಕ್ಕೆ ಇದಕ್ಕಿಂತ ದೊಡ್ಡ ವೇದಿಕೆ ಬೇರೆ ಇರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ವೆಂಕಟೇಶ್ ಮೂರ್ತಿ ಭಟ್ ಅವರು ಮಾತಾಡ್ತಾ ಹೇಳಿದ್ರು, ಅತ್ಯಂತ ವಿಶೇಷವಾದಂತಹ ಹಬ್ಬ ಇದು ನವರಾತ್ರಿ ಅಂತ. ನಿಮ್ಗೆ ಗೊತ್ತಿದೆ, ಅವ್ರು ಹೇಳಿದ ಹಾಗೆ ಜಗತ್ತಿನ ಅನೇಕ ಧರ್ಮಗಳಿರ್ಬೋದು, ಆದ್ರೆ ಎಲ್ಲ ಧರ್ಮಗಳಿಗಿಂತ ಶ್ರೇಷ್ಠವಾದದ್ದು ಯಾಕೆ ನಮ್ಮ ಹಿಂದೂ ಧರ್ಮ ಅಂತ ಹೇಳಿದ್ರೆ, ಸರ್ವೇ ಜನ ಸುಖಿನೋ ಭವಂತು ಅಂದ್ರೆ ಈ ಸಮಾಜದಲ್ಲಿರುವಂತ ಎಲ್ಲರ ಹಿತವನ್ನ ಬಯಸುವಂತ ಒಂದು ಧರ್ಮ ಇದ್ರೆ ಅದು ನಮ್ಮ ಹಿಂದೂ ಧರ್ಮ. ಅದರ ಆಧಾರದ ಮೇಲೆ ನಿಂತಿರುವಂತಹದ್ದು ನಮ್ಮ ಧರ್ಮ ಇದೆಯಲ್ಲ, ಅದು ನಮ್ಗೆ ಅತ್ಯಂತ ಅಭಿಮಾನ ಸಂಗತಿ. ನಿಮ್ಗೆ ಗೊತ್ತಿದೆ, ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಧಾರ್ಮಿಕ ಹಬ್ಬಗಳಿವೆ. ಆದ್ರೆ ವಿಶೇಷವಾದಂತಹ ಹಬ್ಬ ಅಂತ ಹೇಳಿದ್ರು ಯಾಕೆ ವೆಂಕಟೇಶ್ ಭಟ್ರು ಹೇಳಿದ್ರು, ವೆಂಕಟೇಶ್ ಮೂರ್ತಿ ಭಟ್ರು ಹೇಳಿದ್ರು ಅಂತ ಹೇಳಿದ್ರೆ, ನಾವು ಒಂದು ದಿನ, 2 ದಿನ, ದೀಪಾವಳಿ 3 ದಿನ ಹಬ್ಬವನ್ನು ಆಚರಿಸ್ತೇವೆ. ಆದ್ರೆ 9 ದಿನ ಮಾತ್ರ ಅಲ್ಲ, 15 ವಿಜಯದಶಮಿ ಅಂತ 10 ದಿನ ಆಚರಿಸುವಂತ ವಿಶೇಷವಾದಂತ ಹಬ್ಬ ಯಾವ್ದಾದ್ರು ನಮ್ಮ ಧಾರ್ಮಿಕದಲ್ಲಿ ಆಚರಣೆಯಲ್ಲಿದ್ರೆ ಅದು ನವರಾತ್ರಿ ಅನ್ನೋದು ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಬಹಳ ಸೂಕ್ಷ್ಮವಾಗಿ ಅವ್ರು ಹೇಳಿದ್ದಕ್ಕೆ ಪೂರಕವಾಗಿ ನಾನು ಹೇಳ್ತೇನೆ. ನಿಮ್ಗೆ ಗೊತ್ತಿದೆ, ನವ ಅಂದ್ರೆ 9 ರಾತ್ರಿ, 9 ರಾತ್ರಿ ಆ ದೇವಿಯನ್ನ ಆರಾಧನೆ ಮಾಡುವಂತದ್ದು 9 ರೂಪದಲ್ಲಿ. ನಮ್ಮ ಮೊದಲನೇ ದಿನ ಶೈಲಪುತ್ರಿಯಾಗಿ, ಎರಡನೇ ದಿನ ಬ್ರಹ್ಮಚಾರಿಣಿಯಾಗಿ, ಮೂರನೇ ದಿನ ಏನು ಚಂದ್ರಘಂಟನಾಗಿ, ಸ್ಕಂದ ಚಂದ್ರಘಂಟನಾಗಿ, ನಾಲ್ಕನೇ ದಿನ ಕೂಷ್ಮಾಂಡಿನಿಯಾಗಿ, ಐದನೇ ದಿನ ಸ್ಕಂದ ಮಾತೆಯಾಗಿ, ಆರನೇ ದಿನ ಕಾತ್ಯಾಯಿನಿಯಾಗಿ, ಏಳನೇ ದಿನ ಕಾಳರಾತ್ರಿಯಾಗಿ, ಎಂಟನೇ ದಿನ ಇದೇ ನಾವು ಇವತ್ತು ಮಹಾಗೌರಿಯಾಗಿ, ಒಂಬತ್ತನೇ ದಿನ ಮಹಾ ಸರಸ್ವತಿ ಅಥವಾ ಸಿದ್ಧಿ ಮಾತೆಯಾಗಿ ಆ ಶಾರದಾ ಮಾತೆಯನ್ನ ನಾವು ಆರಾಧಿಸುವಂತದ್ದು. ಅವ್ರು ಹೇಳಿದ್ರು 3 3 3 ಬಹಳ ಮುಖ್ಯ ಅಂತ. 3 3 ದಿನವನ್ನ ಆ ದೇವಿ ದುರ್ಗೆಯಾಗಿ ಕಾಳ ರಾತ್ರಿ ಹೇಳಿದ್ದವರು, ಮಹಾದುರ್ಗೆಯಾಗಿ, ಮಹಾಲಕ್ಷ್ಮಿಯಾಗಿ ಮತ್ತು ಮಹಾ ಸರಸ್ವತಿಯಾಗಿ ಆಚರಿಸುವಂತದ್ದು. ಮೊದಲನೇ ಮೂರನೇ ದಿನ ಮಹಾದುರ್ಗೆಯಾಗಿ ನಾವು ಆಚರಣೆ ಮಾಡಿದ್ರೆ, ಮತ್ತೆ 3 ದಿನ ನಾವು ಮಹಾಗೌರಿಯಾಗಿ ಮಹಾಲಕ್ಷ್ಮಿಯಾಗಿ ಆಚರಣೆ ಮಾಡಿದ್ರೆ, ಕೊನೆಯ 3 ದಿನ ಮಹಾ ಸರಸ್ವತಿಯಾಗಿ ನಾವು ಆರಾಧನೆಯನ್ನು ಮಾಡ್ತೇವೆ. ನಿಮ್ಗೆ ಗೊತ್ತಿದೆ, ಈಗೆಲ್ಲ ಪತ್ರಿಕೆ ನೋಡಿದ್ರೆ ದಿನಕ್ಕೊಂದು ಆ ಬಣ್ಣದ ಬಟ್ಟೆಯನ್ನು ಧರಿಸಿದಂತ ಹೆಚ್ಚಾಗಿ ನಾರಿಯರೇ ಆ ಚಿತ್ರವನ್ನ ನೋಡಿ ಖುಷಿ ಪಡ್ತೇವೆ. ನಿಮ್ಗೆ ಗೊತ್ತಿದೆ, ಒಂದೊಂದು ದಿನ ಒಂದೊಂದು ಬಣ್ಣವನ್ನು ಹಾಕಿ ನಾವು ಆ ಒಂದು ಸಂಭ್ರಮ ಪಡುವಂತ ಹಬ್ಬ ಇದು. ಪ್ರತಿ ಒಂದು ಬಣ್ಣಕ್ಕೂ ಕೂಡ ಒಂದೊಂದು ವಿಶೇಷತೆ ಇದೆ. ನಿಮ್ಗೆ ಗೊತ್ತಿದೆ, 7 ಬಣ್ಣಗಳು.
ಆ 7 ಬಣ್ಣಗಳು ನೀಲ, ನೀಲಿ, ನೇರಳೆ, ಹಸಿರು, ಹಳದಿ, ಕಿತ್ತಳೆ ಮತ್ತು ಎರಡನೇದಾಗಿ ಕೆಂಪು. ಈ 7 ಬಣ್ಣಗಳು ಸೇರಿ ಆಗಿರುವಂತಹದ್ದು ಆಕರ್ಷಕವಾದಂತಹ ಕಾಮನ ಬಿಲ್ಲು. ಅದು ನಮ್ಮ ಬದುಕಿಗೆ ಒಂದು ಸಮಾದರಿ. ನಮ್ಮ ಬದುಕು ಕೂಡ ಆ ರೀತಿ ಕಾಮನ ಬಿಲ್ನಾಗೆ ಶೋಭಾಯಮಾನ ಆಗ್ಬೇಕು ಅನ್ನುವಂಥದ್ದು ಈ ಆಚರಣೆಯ ಹಿಂದಿರುವಂತಹ ಬಹಳ ದೊಡ್ಡ ಆಶಯ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಗೊಂದು 7 ಬಣ್ಣಗಳು ಸೇರಿ ಒಂದು ಬಣ್ಣ ಆಗುತ್ತೆ, ಅದೇ ಶ್ವೇತವರ್ಣ, ಬಿಳಿಯ ಬಣ್ಣ ಆಗುವಂತಹದ್ದು. ಇವತ್ತು ಮಹಾಗೌರಿ ರಥ. ಇವತ್ತು ಗೌರಿ ಅಂತ ಹೇಳಿದ್ರೆ ಗೌರವ ವರ್ಣ ಅಂತ. ಗೌರವ ವರ್ಣ ಯಾವುದು ಅಂದ್ರೆ ಶ್ವೇತ ವರ್ಣ ಅನ್ನುವಂಥದ್ದು. ಆ ಮಹಾಗೌರಿ ಶ್ವೇತವರ್ಣೆಯ ಆ ಮಹಾಗೌರಿಯನ್ನ ಆರಾಧನೆ ಮಾಡೋದ್ರ ಮೂಲಕ ನಮ್ಮ ಬದುಕು, ನಮ್ಮ ಮನಸ್ಸು, ನಮ್ಮ ಹೃದಯ ಅದು ಪರಿಶುದ್ಧ ಆಗ್ಬೇಕು ಅನ್ನುವಂಥದ್ದು. ನಿಮ್ಗೆ ಗೊತ್ತಿದೆ, ಬಿಳಿ ಅಂದ್ರೆ ಶ್ವೇತ ಅಂದ್ರೆ ಅದು ಪರಿಶುದ್ಧತೆಯ ಸಂಕೇತ ಅಂತ. ಡಿವಿಜಿಯವರು ಹೇಳ್ತಾರೆ, ಮಲ ಇರದ ಮೈ ಇರದ, ಕೊಳೆ ಇರದ ಮನ ಇರದ, ಗಳಿಗೆ ಗಳಿಗೆಯು ಬೆವರೆ ಬಾಳ್ವಿಕೆ ಕುರು, ಕೊಳೆಯುವುದು ಅಚ್ಚರಿ ಅಲ್ಲವೋ ಕೊಳೆಯದಿರುವುದು ಅಚ್ಚರಿಯೋ, ಜಳಕವಾಗಿಸು ಬಾಳಿಗೆ ಮಂಕುತಿಮ್ಮ ಅಂತ. ಪ್ರತಿಯೊಬ್ಬರ ದೇಹವೂ ಕೂಡ ಕೊಳೆಯಾಗ್ತಾ ಇರುತ್ತೆ. ಅದಕ್ಕಾಗಿ ನಾವು ಪ್ರತಿನಿತ್ಯ ಸ್ನಾನವನ್ನ ಮಾಡ್ತೇವೆ. ದೇವರಿಗೆ ಆರಾಧನೆ ಮಾಡುವ ಮೊದಲು, ಈ ಪೂಜೆಗೆ ಬರುವ ಮೊದಲು, ಈ ಉತ್ಸವಕ್ಕೆ ಬರುವ ಮೊದಲು ನೀವೆಲ್ಲ ಶುಚಿರ್ಭೂತರಾಗಿ ಒಳ್ಳೆಯ ಸೋಪನಾಗಿ ಸ್ನಾನ ಮಾಡಿಕೊಂಡು ಬಂದಿದ್ದೀರಿ. ದೇಹ ಶುದ್ಧ ಆಯ್ತು. ಆದ್ರೆ ಈ ಮನಸ್ಸು ಶುದ್ಧ ಬಹಳ ಮುಖ್ಯ ಆಗುತ್ತೆ. ಕೊಳೆ ಮನಸ್ಸು ಕೂಡ ಕೊಳೆಯಾಗ್ತಾ ಇರುತ್ತೆ. ಯಾವ ರೀತಿ ಬೇರೆ ಬೇರೆ ಬೇಡದ ಯೋಚನೆಗಳೆಲ್ಲ ನಮ್ಮ ಮನಸ್ಸಿನಲ್ಲಿ ಬರುತ್ತೆ. ಬೇಡದ ಯೋಚನೆಗಳನ್ನ ನಾವು ದೂರ ಮಾಡಬೇಕಾದ್ರೆ ಒಳ್ಳೆಯ ಯೋಚನೆ ಮಾಡಬೇಕು. ನಿಮಗೆ ಆ ಕಲ್ಮಶವಾದ ನೀರು ಶುದ್ಧ ಆಗ್ಬೇಕಾದ್ರೆ ಅದಕ್ಕೆ ಒಳ್ಳೆಯ ನೀರನ್ನ ನೀವು ಬೆರೆಸ್ತಾ ಬೆರೆಸ್ತಾ ಹೋದಾಗ ಆ ಇರುವ ನೀರು ಪರಿಶುದ್ಧ ಆಗತ್ತೆ. ಈ ಸತ್ ಚಿಂತನೆಯಿಂದ ಆ ಮಾತೆಯ ಮಹಾಶಾರದೆಯನ್ನ ಆರಾಧನೆ ಮೂಲಕ ನಮ್ಮ ಮನಸ್ಸೇನ ಕೊಳೆ ಏನಾಗುತ್ತೆ, ತೊಳೆದು ಹೋಗುತ್ತೆ. ಆ ಮೂಲಕ ನಮ್ಮ ಬದುಕಿನ ಉದ್ಧಾರ ಆಗುತ್ತೆ. ಅದಕ್ಕೆ ಹೇಳಿದ್ರು ಜಳಕವಾಗಿಸು ಬಾಳ್ಗೆ. ನಮ್ಮ ಮನು ಬದುಕು ಏನಾಗಬೇಕು, ಪರಿಶುದ್ಧ ಆಗ್ಬೇಕು ಅನ್ನುವಂತ. ನಾನು ಹೇಳಿದೆ, 3 9 ರೂಪದ ದೇವಿ ಆರಾಧನೆ ಮಾಡಿದ್ರು ಕೂಡ 3 ಬಹಳ ಮುಖ್ಯ ಆಗತ್ತೆ. ದುರ್ಗೆಯಾಗಿ, ಅದು ಮಹಾಲಕ್ಷ್ಮಿಯಾಗಿ, ಮಹಾಗೌರಿಯಾಗಿ ಅಂತ. ಆ 3 ಕೂಡ 3 ಗುಣದ ಸಂಕೇತ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿದೆ, 3 ಗುಣಗಳು ನಮ್ಮಲ್ಲಿ ಇರೋದು ಯಾವುದು? ತಮೋಗುಣ, ರಜೋಗುಣ ಮತ್ತು ಸತ್ವಗುಣ ಅನ್ನುವಂಥದ್ದು. ಆ ಆರಂಭದಲ್ಲಿ ನಿಮ್ಗೆ ಗೊತ್ತಿದೆ, ಜನನ, ಜೀವನ ಮತ್ತು ಮೋಕ್ಷ ಅನ್ನುವಂಥದ್ದು. ಜನನ, ನಾವು ತಾಯಿಯ ಗರ್ಭದಲ್ಲಿ ನಮ್ಮ ಬದುಕು ರೂಪುಗೊಳ್ಳೋದು ಮೊದಲು ಅಲ್ಲಿ ಕತ್ತಲು ತಮ ಇರುತ್ತೆ, ಅಂಧಕಾರ ಇರುವಂತಹದ್ದು. ಅದರಿಂದ ಹೊರಗೆ ಬಂದು ಜನನ ಆಗುತ್ತೆ, ಬೆಳಕಿಗೆ ಬರುತ್ತೆ, ರಜೋಗುಣ ನಮ್ಮನ್ನು ತುಂಬಿಕೊಳ್ಳುತ್ತೆ, ಬದುಕಿನ ಆ ಅನೇಕ ಚಿಂತನೆಗಳಲ್ಲಿ ವ್ಯವಹಾರಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ತೇವೆ. ಆದ್ರೆ ಈ ಬದುಕಿನ ಮುಖ್ಯ ಉದ್ದೇಶ ಏನು ಅನ್ನೋದನ್ನ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರಾಜ್ಞರೊಬ್ಬರು ಬಹಳ ಮುಖ್ಯವಾಗಿ ಹೇಳ್ತಾರೆ, ಜೀವನ ಅಂದ್ರೆ ಏನು, ಬದುಕು ಅಂದ್ರೆ ಏನು ಅಂತಂತದ್ದು. ಅವ್ರು ಹೇಳ್ತಾರೆ, ಭಕ್ತಿ ಮತ್ತು ಪ್ರೀತಿ ಇದರ ಸಮನ್ವಯವೇ ಜೀವನ ಅಥವಾ ಬದುಕು ಅಂತ. ಭಕ್ತಿ ಯಾರಲ್ಲಿ? ಆ ಶಕ್ತಿಯಲ್ಲಿ, ಆ ಭಗವಂತನಲ್ಲಿ ಇರುವಂತ ಭಕ್ತಿ. ಇನ್ನು ಎರಡನೇದಾಗಿ ಯಾವುದು? ಪ್ರೀತಿ. ಯಾರಲ್ಲಿ? ನಮ್ಮೊಳಗಿರುವಂತ, ನಮ್ಮೊಂದಿಗಿರುವಂತ, ಈ ಸಮಾಜದಲ್ಲಿರುವಂತ ಎಲ್ಲರನ್ನೂ ನಾವು ಪ್ರೀತಿಸುವಂತಹದ್ದು. ಆ ಮೂಲಕ ನಮ್ಮ ಬದುಕು ಜೀವನ ಪರಿಪೂರ್ಣ ಆಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಆ ದೇವಿಯನ್ನ ನಾವು ಯಾವ್ಯಾವ ರೂಪದಲ್ಲಿ ಕೂಡ ಆರಾಧನೆ ಮಾಡಿದ್ರು ಕೂಡ ಆ ದೇವಿ ನಮಗೆ ಒಲಿಬೇಕಾದ್ರೆ ಬಹಳ ಮುಖ್ಯವಾದ ಯಾವುದು ಅಂದ್ರೆ ಮಾಧ್ಯಮ ಅಂದ್ರೆ ಭಕ್ತಿ ಅನ್ನುವಂಥದ್ದು. ನಾವು ಯಾವ ವಸ್ತುಗಳು ತರ್ತೇವೆ, ಯಾವ್ಯಾವ ರೀತಿಯಲ್ಲಿ ಅವಳಿಗೆ ಕಾಣಿಕೆಯನ್ನು ಹಾಕ್ತೇವೆ ಅನ್ನೋದು ಮುಖ್ಯ ಅಲ್ಲ. ಯಾವ ಮನಸ್ಥಿತಿಯಿಂದ ಆ ದೇವಿಯನ್ನ ನಾವು ಪ್ರಾರ್ಥನೆ ಮಾಡೋದು ಮುಖ್ಯ ಅಂತ ಆಗುತ್ತೆ ಅಂತ. ಆದ್ರಿಂದ ಆ ಸಹಜವಾದಂತ ನಿರ್ಮಲವಾದಂತ ಆ ಭಕ್ತಿಯಿಂದ ಆ ದೇವಿಯ ಆ ಕೃತಾರ್ಥತೆಯನ್ನು ಅನ್ನೋ ಆ ಕೃಪೆಯನ್ನ ಪಡೆಯುವುದಕ್ಕೆ ಸಾಧ್ಯ ಆಗತ್ತೆ ಅಂತ. ಆ ಭಕ್ತಿಯಲ್ಲಿ ಕೂಡ ಬಹಳ ಮುಖ್ಯವಾಗಿ ಭಕ್ತರಲ್ಲಿ ಮೂರು ವಿಭಾಗ ಅಂತ ಪ್ರಾಜ್ಞರು ಹೇಳುವಂತಹದ್ದು. ಮೂರನೇ ವಿಭಾಗದ ಭಕ್ತರು ಹೇಗೆ ಅಂದ್ರೆ ಕಲ್ಲಿನ ಬೊಂಬೆ ಆಗಿ ಅಂತ. ಕಲ್ಲಿನ ಬೊಂಬೆಯನ್ನ, ಈ ಮೂರ್ತಿಯನ್ನ ನೀರಿನಲ್ಲಿ ನೀವಿಟ್ರೆ ಅದು ನೀರನ್ನ ತೆಗೆದು ನೋಡಿ, ನೀರನ್ನು ಒಳಗೆ ಹೀರಿಕೊಳ್ಳೋದಿಲ್ಲ. ಇಲ್ಲಿ ಬಂದು ಕೂತ್ರೆ ಸಾಲದು, ಆ ಭಗವಂತನ ಅಲ್ಲಿ ನಮ್ಮ ಮನಸ್ಸು ಅಲ್ಲಿ ಲೀನ ಆಗ್ಬೇಕು. ಆಗ ಮಾತ್ರ ಒಲಿಯುವುದು. ಸಂಪೂರ್ಣ ಶರಣಾಗತಿಯಿಂದ ಮಾತ್ರ ನಾವು ಆ ಭಗವಂತನ, ಆ ದೇವರ ಅನುಗ್ರಹವನ್ನ ಪಡೆಯುವುದಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಮನಸ್ಥಿತಿಯೇ ನಮ್ಮ ಬದುಕಿನ ಪರಿಸ್ಥಿತಿಯನ್ನ ಬದಲಾಯಿಸುವಂತಹದ್ದು. ಎರಡನೇದು ಹೇಗೆ ಅಂತ ಹೇಳಿದ್ರೆ, ಅದು ಮರದ ಮೂರ್ತಿಯಾಗಿ, ಮರದ ಗೊಂಬೆಯಾಗಿ, ಮರದ ಮೂರ್ತಿಯಾಗಿ ಕೂಡ ನಾವು ದೇವರನ್ನ ಆರಾಧನೆ ಮಾಡ್ತೇವೆ. ಮರದ ಮೂರ್ತಿಯನ್ನು ನೀವು ನೀರಿನಲ್ಲಿ ಮುಳುಗಿಸಿದಾಗ ಸ್ವಲ್ಪ ಅದು ಏನು ಆ ನೀರನ್ನು ಹೀರಿಕೊಳ್ಳುತ್ತೆ. ನಮಗೆ ಅದನ್ನ DVG ಅವರು ಹೇಳ್ತಾರೆ, ಯಾವುದೇ ಒಂದು ವಿಚಾರದಲ್ಲಿ ಅನುಭವ ಪಡೆದು ಮೂರು ರೀತಿಯಲ್ಲಿ ಅಂತ ಅದಕ್ಕೆ ಸಮುದ್ರ ಉದಾಹರಣೆಗಳನ್ನು ಕೊಡ್ತಾರೆ ಅವರು. ದಡದಿಂದ ತೆರೆಗಳ ಆಟವನ್ನು ನೋಡಿ ನಲಿಯುವವನೊಬ್ಬ, ಅಡಿಗಳನ್ನು ತೆರೆ ಬಡಿದು ತೊಳೆಯೇ ನಲಿಯುವವನು ಇನ್ನೊಬ್ಬ, ಉಸಿರ ಬಿಗಿ ಹಿಡಿದು ಮುಳುಗುವವ ಮತ್ತೊಬ್ಬ, ಕಡಲ ಸುಖ ಮೂರು ತೆರ ಮಂಕುತಿಮ್ಮ ಅಂತ. ಶಾರದೋತ್ಸವ ಅನ್ನುವಂಥದ್ದು ಇದೆಯಲ್ಲ, ಇದು ನಮ್ಮ ಒಬ್ಬ ಆಚಾರ್ಯರು ಒಬ್ಬರದ್ದಲ್ಲ, ಅಥವಾ ವೆಂಕಟೇಶ್ ಭಟ್ರು ಅವ್ರದ್ದು ಮಾತ್ರ ಅಲ್ಲ, ಪ್ರಭಾಕರರು ಮಾತ್ರ ಅಲ್ಲ, ವೆಂಕಟೇಶ್ವರ ಮಾತ್ರ ಅಲ್ಲ, ನಮ್ಮ ಗೋಪಾಲ್ ಶೆಟ್ಟರು ಮಾತ್ರ ಅಲ್ಲ, ಇಡೀ ಈ ಒಂದು ಶ್ರೀ ಸಮುಚ್ಚಯ ಇದ್ದಾರೆ. ಕೋಟೇಶ್ವರದ ಎಲ್ಲರ ಹಬ್ಬ ಇದು, ಎಲ್ಲರ ಉತ್ಸವ ಇದು. ಹಾಗಾಗಿ ನಮ್ಮೂರಿನ ಉತ್ಸವ ಅದು ನಮ್ಮ ಉತ್ಸವ. ಹಾಗಾಗಿ ಅದರಲ್ಲಿ ನಾವು ತೊಡಗಿಸಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರನ್ನೂ ಎಲ್ಲ ಆಹ್ವಾನ ಮಾಡಿ ಅವ್ರು ಕರೆದಿದ್ದಾರೆ, ಹೋಗ್ಬೇಕು. ಎಷ್ಟು ದಿನ ಹೋಗಿ ಏನು ನಾಳೆ ಹೋಗ್ಲಿಕ್ಕೆ ಆಗ್ತದೆ, ಇವತ್ತಾರು ಹೋಗ್ಬೇಕು ಅಂತೇಳಿ ಕೂತ್ಕೊಂಡು ಆ ದೇವರ ಕೈ ಮುಗಿದುಕೊಂಡು ಆ ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಅದು ಮೂರನೇ ವರ್ಗದವರಂತೆ ದಡಗಳ ಮೇಲೆ ಕುಳಿತು ಆ ತೆರೆಗಳು ಹೊಡೆದು ನೋಡಿ ಸಂತೋಷ ಪಡೋದು, ಅಷ್ಟಕ್ಕೆ ಅವರು ಸಿಗ್ತಾರೆ. ಇನ್ನು ಎರಡನೇವರು ಹತ್ತಿರ ಹೋಗಿ ಅಡಿಗಳನ್ನು ತೆರೆ ಪಡೆದು ತೊಳೆಯೇ ನಲಿಯುವನು ಅಂತೊಬ್ಬ, ಇನ್ನೊಬ್ರು ಬಹಳ ಹತ್ತಿರ ಹೋಗ್ತಾರೆ. ಇನ್ನು ನಮ್ಮ ಉತ್ಸವ ಇದು ಅಂತ ಹೇಳಿ ಬಹಳ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಆರಾಧನೆ ಮಾಡ್ತಾರೆ. ಅವ್ರಿಗಷ್ಟೇ ಆ ಫಲ ಸಿಗುತ್ತೆ. ಇನ್ನು ಒಂದನೇವರು ಹೇಗೆ ಅಂದ್ರೆ, ಉಸಿರ ಮುಗಿ ಹಿಡಿದು ಮುಳುಗುವವ ಮತ್ತೊಬ್ಬ. ಕಡಲು ಸಮುದ್ರ ಅಂದ್ರೆ ರತ್ನಾಕರ ಅಂತ ಹೇಳ್ತಾರೆ. ರತ್ನಗಳ ಆಗಾರ ಅದು. ರತ್ನ ಎಲ್ಲಿರುತ್ತೆ? ಸಮುದ್ರದ ಆಳದಲ್ಲಿ ಅಡಲಿ ಇರುತ್ತೆ. ಯಾರು ಮುಳುಗ್ತಾನೆ ಅವನಿಗೆ ರತ್ನಗಳ ದರ್ಶನ ಆಗುತ್ತೆ. ಈ ಶಾರದೋತ್ಸವ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ನಮ್ಮ ಭಕ್ತಿ ಶ್ರದ್ಧೆಯ ಸಂಕೇತ. ಇದು ನಮ್ಮೂರಿನ ಉತ್ಸವ ಇದು ಅಂತ ಹೇಳಿ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಸಂಪೂರ್ಣವಾಗಿ ಯಾರು ಏನೋ ತೊಡಗಿಸ್ಕೊಳ್ತಾರೋ, ಮುಳುಗ್ತಾರೋ, ಪ್ರಭಾಕರ್ ಅವರ ಕಾರ್ಯದರ್ಶಿ ಬಗ್ಗೆ ಹೇಳಿದ್ರು, ಸಂಪೂರ್ಣವಾಗಿ ತೊಡಗಿಸ್ಕೊಳ್ತಾರೋ ಅವರಿಗೆ ಆ ಸಂಪೂರ್ಣ ದೇವಿಯ ಸಾಕ್ಷಾತ್ಕಾರ ಸಿಗುತ್ತೆ. ಅವರು ಹೇಗೆ ಅಂದ್ರೆ ಆ ಒಂದನೇ ಭಕ್ತರಾಗೆ. ಆ ಒಂದನೇ ಭಕ್ತರು ಹೇಗೆ ಅಂತ ಹೇಳಿದ್ರೆ, ನನ್ನ ಮಣ್ಣಿನ ಮೂರ್ತಿ ಹಾಗೆ ಅಂತ. ಈ ಮಣ್ಣಿನ ಮೂರ್ತಿಯನ್ನ ನೀವು ನೀರಿನಲ್ಲಿ ಮುಳುಗಿಸಿ ನಂತರ ನೋಡಿ, ಮೂರ್ತಿ ಇಲ್ಲ ಅಲ್ಲಿ. ಏನಾಗಿದೆ ಮೂರ್ತಿ? ನೀರಲ್ಲಿ ಅದು ಲೀನಾಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಕಬೀರ್ ದಾಸರು ಮಾತು ಹೇಳ್ತಾರೆ, ನಾನು ನಾನು ಎನ್ನುತ್ತಾ ನಾನೇ ನೀನಾದೆ, ನನ್ನೊಳು ನನ್ನದು ಏನೂ ಇಲ್ಲ, ಇರುವುದೆಲ್ಲ ನೀನೇ ಕಬೀರ, ಇರುವುದೆಲ್ಲ ನೀನೇ ಅಂತ. ಹಾಗಾಗಿ ಎಲ್ಲ ಅವನದ್ದೇ ನಿನ್ನದೇ ಅಂತ ಹೇಳಿ ಸಂಪೂರ್ಣ ಅವನಿಗೆ ನೀವು ತಲೆಬಾಗಿ ಶರಣಾದಾಗ ಆವಾಗ ಅವನು ನಾನು. ಅದಕ್ಕೆ ಹೇಳ್ತಾರೆ, ಈ ಭಕ್ತಿ ನಮ್ಮನ್ನು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಶಂಕರಾಚಾರ್ಯ ಗೊತ್ತಿದೆ ನಿಮಗೆ ಅದ್ವೈತ ಸಿದ್ಧಾಂತ ಅಂದ್ರೆ ದೇವರು ಮತ್ತೆ ಮನುಷ್ಯರ ನಡುವೆ ವ್ಯತ್ಯಾಸ ಇಲ್ಲ, ನಾವು ಕೂಡ ದೇವರಾಗೋದಕ್ಕೆ, ದೇವರು ಒಂದಾಗೋದಕ್ಕೆ ಸಾಧ್ಯ ಇದೆ. ದೇವಿಜಿ ಹೇಳ್ತಾರೆ, ಕಲ್ಮಶದ ಒಲಿಮೀಕ ಎಂದೊಡಲ ಜರಿಯದಿರೋ ದೈವಪುರಿ ಎಂದು ದೇವಪುರಿ ಎಂದು ಋಷಿಗಳು ಇದನ್ನು ಒರೆದಿಯರು, ಹಮ್ಮುಳ್ಳ ಹಯವ ತಾಪಿಟ್ಟು ಕಡಿವಣ ತೊಡಿಸೆ ನಮ್ಮ ಗುರಿಗೈದಿ ಪುದು ಮಂಕುತಿಮ್ಮ ಅಂತ. ಇದು ಕಲ್ಮಶದ ಹುತ್ತ ಅಂತ, ಈ ದೇಹವನ್ನು ಜರಿಬೇಡ. ಅದಕ್ಕೆಲ್ಲ ಹೇಳ್ತಾರೆ ಕವಿಗಳು, ಗುಡಿಯ ನೋಡಿರನ್ನ, ದೇಹದ ಗುಡಿಯ ನೋಡಿರಣ್ಣ ಅಂತ. ದಾಸರೇನು ಕವಿಯೇನು ನಮ್ಮ ವಚನಕಾರರು, ದೇಹವೇ ದೇಗುಲ ಅಂತ. ನಮ್ಮ ಸಂತ ಕಬೀರ್ ದಾಸರು ಹೇಳ್ತಾರೆ, ಹಾಲಿನೊಳಗೆ ಇದೆ ಬೆಣ್ಣೆ, ಬೀಜದೊಳಗೆ ಇದೆ ಎಣ್ಣೆ, ಹಾಲಿನೊಳಗೆ ಇದೆ ಬೆಣ್ಣೆ, ಬೀಜದೊಳಗೆ ಇದೆ ಎಣ್ಣೆ, ನಿನ್ನಯ ದೇವ ನಿನ್ನೊಳಗಿಯನೈ, ನಿನ್ನಯ ದೇವ ನಿನ್ನೊಳಗಿಯನೈ, ಕೈಲಾದರೆ ನೋಡು ಕಬೀರ, ಕೈಲಾದರೆ ನೋಡು. ದೇವರು ಎಲ್ಲಿದ್ದಾನೆ? ದೇವರು ದೇವಿಜಿ ಹೇಳ್ತಾರೆ, ಸನ್ನಿಹಿತ ಮನುಷ್ಯನಲ್ಲಿ ದೈವ ಪಾಶವ ಎರಡು, ಪುಣ್ಯ ಪಾಪದ ಮಿಶ್ರ ಅವನ ಸ್ವಭಾವ. ಕಣ್ಣೊಮ್ಮೆ ಆಗಸದ ಬೆಳಕಿನೊಳಾಡುವುದು, ಮಣ್ಣೊಳು ಉರುಳುವುದೊಮ್ಮೆ ಮಂಕುತಿಮ್ಮ ಅಂತ. ನಾವಿಲ್ಲಿ ಆ ಶಾರದೆಯಲ್ಲಿ ಚಿಂತನೆ ಮಾಡ್ತಾ ಮಾಡ್ತಾ ಆ ಭಕ್ತಿ ಪ್ರಾರ್ಥನೆ ಮಾಡುವಾಗ ಇನ್ನೊಂದ್ ಕಡೆ ಆ ಮನಸ್ಸಿನ ಹೋಗ್ರ ಕಡೆಗೆ ಹೋಗ್ಬಿಡುತ್ತೆ, ಬೇಡದ ವಿಚಾರ ಕಡೆ ಹೋಗ್ಬಿಡುತ್ತೆ. ಅಷ್ಟು ಸುಲಭ ಅಲ್ಲ. ಅದಕ್ಕೆ ಹೇಳ್ತಾರೆ, ಆರುಣಿಯ ಸುತಯವೋ ದಡಮನಸ್ಕನದಾರೋ ಮಾರೀಚ ಹರಿಣ ಅಡ್ಡಾಡಲೇನಾಯಿತು, ವಾರಿದಿಯೊಳಡಗಿ ನಿದ್ರಿಪ ಬಾಡವೋ ತೃಷ್ಣೆ ಆರದನು ಕೆರಳಿ ಪೊರು ಮಂಕುತಿಮ್ಮ. ಸತ್ತವೆನ್ನಾಸೆಗಳು ಗೆದ್ದ ಇಂದ್ರಿಯ ಗಣವ ಚಿತ್ತ ಇನ್ ಅಲುಗದೆಂಬ ಜಂಬ ಬೇಡ, ಎತ್ತಲಿಂದಲೂ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ ಅಂತ. ನಾನೆಲ್ಲ ಮನಸ್ಸು ಗೆದ್ದಿದ್ದೇನೆ ಅಂತ ಹೇಳಿ ಈ ಜಂಬ ಪಡಬೇಡ. ಯಾವಾಗ ನಿಮ್ಮ ಮನಸ್ಸನ್ನ ಏನೋ ಆ ದಿಕ್ಕು ಪಾಲು ಮಾಡ್ತಾ ಆ ದಿಕ್ಕನ್ನು ಕೆಟ್ಟ ಹೇಳಲಿಕ್ಕಾಗಲ್ಲ ಅಂತ. ಸೀತೆ ಯಾವುದಕ್ಕೂ ಮನಸ್ಸು ಹೋಲ್ದವಳು. ಆದ್ರೆ ಆ ಮಾರೀಚ ಆ ಜಿಂಕೆ ಹರಿಣವಾಗಿ ಮುಂದೆ ಹೋದಾಗ ರಾಮ ಎಷ್ಟು ಹೇಳಿದ್ರು ಕೂಡ ಕೇಳದೆ ಆ ಹಠಕ್ಕೆ ಬಿದ್ದು ಯಾವ ರೀತಿ ಅವಳು ಆ ದುರಂತಕ್ಕೆ ಅಥವಾ ಆ ಕಷ್ಟಕ್ಕೆ ಈಡಾಗ್ತಾಳೆ ನಾವು ನೋಡಿದ್ದೇವೆ. ಆ ದೃಷ್ಟಿಯಿಂದ ಆ ಮನಸ್ಸನ್ನ ಒಂದೇ ಕಡೆಗೆ ಕೇಂದ್ರೀಕರಿಸುವುದಿಲ್ಲ ಬಹಳ ಮುಖ್ಯ ಆಗತ್ತೆ. ನಿಮ್ಗೆ ಗೊತ್ತಿದೆ, ನವರಾತ್ರಿ ಅನ್ನುವಂಥದ್ದು ಶರದೃತುವಿನಲ್ಲಿ ಆಚರಿಸುವಂತ ಶ್ರೇಷ್ಠವಾದಂತಹ ಹಬ್ಬ. ಈ ಶರದೃತು ಇದೆಯಲ್ಲ ಎಲ್ಲ ಋತುಗಳಿಗಿಂತ ಅತ್ಯಂತ ಶ್ರೇಷ್ಠವಾದ. ಯಾಕೆಂದ್ರೆ ಇಡೀ ಪ್ರಕೃತಿ ಇಷ್ಟು ಹಸಿರಿನಿಂದ ಕಂಗೊಳಿಸುವಂತಹದ್ದು ಯಾವ ಸಮಯದಲ್ಲೂ ಇಲ್ಲ. ರಾಷ್ಟ್ರಕವಿ ಕುವೆಂಪು ಅವರೇ ಆ ಹಸಿರಿರುವಂತಹ ಪದ್ಯವನ್ನ ಅದ್ಭುತವಾಗಿ ಈ ನವರಾತ್ರಿಯನ್ನು ಉದಾಹರಣೆಯಾಗಿ ಇಟ್ಕೊಂಡು ಬರೆದಿದ್ದಾರೆ. ಇಡೀ ಪ್ರಕೃತಿ ಹಸಿರಿನಿಂದ ಕಂಗೊಳಿಸ್ತಾ ಇರ್ತದೆ. ಈ ಸಮಯದಲ್ಲಿ ಹಸಿರು ಅನ್ನುವಂಥದ್ದು ಸಮೃದ್ಧಿಯ ಸಂಕೇತ ಅನ್ನುವಂಥದ್ದು. ಆ ಹಸಿರು ಪ್ರಕೃತಿ ಮಾತ್ರ ಅಲ್ಲ, ಆ ಪ್ರಕೃತಿಯಿಂದ ಆ ಮಾತೆಯಿಂದ ಆದಂತಹ ಹಸಿರು ಎಲ್ಲಿ ಬೆಳಗಬೇಕದು ನಮ್ಮೊಳಗೂ ಕೂಡ ಹಸಿರಾಗಬೇಕು ಅಂತ. ಬರಿದು ಬರಿದಾಗಿರುವ ಮನದ ಮರುಭೂಮಿಯಲ್ಲಿ ಪ್ರೀತಿ ಓಯಾಸೀಸು ತಾಪುಟಿಯಲ್ಲಿ, ಆ ನೀರ ನೆಲದೇನು ನೆಲೆ, ಆ ನೀರ ನೆಲೆಯಿಂದ ಬರಡು ನೆಲದೊಳಗೆಲ್ಲ ಪಚ್ಚ ಹಸಿರು ಮಳೆದೋರಲಿ ಅಂತ ಕವಿ ವಸಂತ ಕುಷ್ಟಗಿ ಹೇಳಿದಂತ ಒಂದು ಮಾತು. ಆ ಹಸಿರು ಅನ್ನಂತೇಳಿ ಸಮೃದ್ಧಿಯ ಸಂಕೇತ ಅದು. ಆ ದೃಷ್ಟಿಯಿಂದ ಆ ಸದ್ಗುಣಗಳೆಲ್ಲ ನಮ್ಮಲ್ಲಿ ಇದೆ ಅಲ್ಲ, ಜಾಗೃತ ಆಗ್ಬೇಕು ಅನ್ನುವಂಥದ್ದು. ನೀವು ಒಳ್ಳೆ ಚಿಂತನೆ ಮಾಡಿದಾಗ, ಒಳ್ಳೆಯವರ ಸಹವಾಸ ಮಾಡಿದಾಗ, ಒಳ್ಳೆಯ ಮಾತುಗಳು ಕೇಳಿದಾಗ ಏನಾಗುತ್ತೆ, ನಿಮ್ಮೊಳಗಿರುವಂತ ಒಳ್ಳೆತನ ಇದೆಯಲ್ಲ, ಆ ದೈವಿಕತೆ ಇದೆಯಲ್ಲ, ಜಾಗೃತ ಆಗತ್ತೆ.
ಸಾಮಾನ್ಯವಾಗಿ ಹೇಳ್ತಾ ಗೋಪಾಲ್ ಶೆಟ್ಟಿ ಇದ್ದಾರೆ ಹಿರಿಯರು, ಅವ್ರು ಮಾರ ದೇವರಂತ ಮನುಷ್ಯರು ಅಂತ. ಈ ಮನುಷ್ಯರು ಕೂಡ ದೈವತ್ವಕ್ಕೆ ಇರುವುದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಗೆ ಗೊತ್ತಿದೆ, 84 ಲಕ್ಷ ಕೋಟಿ ಜೀವರಾಶಿಗಳಲ್ಲಿ ಅತ್ಯಂತ ಮಾನವ ಜನ್ಮ ದೊಡ್ಡದು. ದಾಸರು ಹೇಳಿದಂತ ಮಾತು. ಇಲ್ಲಿ ಮಾನವತ್ವದಿಂದ ನಮ್ಗಿನ್ ಒಂದೇ ಒಂದು ಮೆಟ್ಟಿಲು ದೈವತ್ವಕ್ಕೆ ಇರುವುದಕ್ಕೆ. ಇಲ್ಲಿ ಮಾಡುವಂತ ಏನು ಈ ಬದುಕಿನಲ್ಲಿ, ಈ ಜೀವನದಲ್ಲಿ ನಾವು ಮಾಡುವಂತ ಕರ್ಮದಿಂದ ನಮಗೆ ಆ ಪಟ್ಟ ಸಿಗುವುದಕ್ಕೆ ಸಾಧ್ಯ ಆಗತ್ತೆ. ಅಂತ ಸತ್ಕರ್ಮಗಳಲ್ಲಿ ಈ ನವರಾತ್ರಿ ಪೂಜೆಗಿಂತ ಶ್ರೇಷ್ಠವಾದದ್ದು ಬೇರೆ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ಆ ದೃಷ್ಟಿಯಿಂದ ಈ ಒಂದು ಆಚರಣೆಯನ್ನು ಯಾವಾಗಲೂ ಅಷ್ಟು ಹೇಳ್ತೇನೆ, ನನಗೆ ಬನ್ನಂಜಿಯವರ ಮಾತು ನೆನಪಾಗೋದು. ಯಾವುದೇ ಆಚರಣೆ ಮಾಡಿ, ನೀವು ಪೂಜೆ ಮಾಡಿ, ಯಾವುದೇ ಕೆಲಸವನ್ನು ಮಾಡಿ, first you know it and believe it and next do it ಅಂತ. ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ, ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿದ ನಂತರ ಅದನ್ನು ನಂಬಿ, ಆಮೇಲೆ ಅದನ್ನ ಆಚರಣೆ ಮಾಡಿ ಅಂತ. ನೀವು ನಂಬಿಕೆಯಿಂದ ಆಚರಣೆ ಮಾಡಿದ್ರೆ ಮಾತ್ರ. ನಂಬದಿದ್ದನು ತಂದೆ, ನಂಬಿದನು ಪ್ರಹ್ಲಾದ, ಕಂಬದಿನ ಬಿಂಬದಿನೋ ಮೋಕ್ಷವರಿಂಗಾಯ್ತು, ನಂಬಿಯು ನಂಬದಿಯ ಇಬ್ಬಂದಿ ನೀನು, ಸಿಂಬಳದ ನೊಣ ನೀನು ಮಂಕುತಿಮ್ಮ ಅಂತ. ಒಂದು ಅಚಲತೆ ನಮ್ಮಲ್ಲಿ ಇರ್ಬೇಕು. ನೀವು ದೃಢವಾದ ನಂಬಿಕೆ ಇದ್ದಾಗ ಮಾತ್ರ ಆ ದೇವಿಯ ಆ ಒಂದು ಕೃಪಾ ಕಟಾಕ್ಷ ಅನುಗ್ರಹ ನಮ್ ಪಡೆಯುವುದಕ್ಕೆ ಸಾಧ್ಯ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಆ ಮಹಾಗೌರಿ, ಆ ಶ್ವೇತವರ್ಣೆಯ ಆ ದೇವಿ ಶಾರದೆ ತಮ್ಗೆಲ್ಲರಿಗೂ ಕೂಡ ಒಳಿತನ್ನುಂಟು ಮಾಡಿ ನಿಮ್ಮೆಲ್ಲರ ಆ ಬದುಕು ಹಸಿರಾಗ್ಲಿ ಎನ್ನುವಂತ ಹಾರೈಕೆಯೊಂದಿಗೆ ಒಂದೆರಡು ಕಗ್ಗಗಳನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲಿ ಹೋದ್ರೂ ಕೂಡ ಬಹಳ ದೀರ್ಘವಾಗಿ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ನಮ್ಗೆ ಗೊತ್ತಿದೆ, ಕೆಳಗೆ ಕುಳಿತವರೆಲ್ಲ ನನಗಿಂತ ಪ್ರಾಜ್ಞೆನೇ ಇರುವಂತಹದ್ದು ಗೊತ್ತಾಯ್ತು ನಿಮ್ಗೆ. ಹಾಗಾಗಿ ಒಂದು ಮಾತಿದೆ, ಅರಿತವನು ನಾನೆಂದು ನೀ ತೋರದಿರು ದರ್ಪ, ಅರಿವೊಂದು ಶರದಿ ನಿನ್ನರಿವು ಅಲ್ಪ, ಅರಿದುದಕ್ಕೆ ಲಕ್ಷಣವು ನಿಜವಿನೇ ಸೌಜನ್ಯ, ಅರಿದೊಡಿದ ನಿಮ್ಮಾನ್ಯ ಬೋಳು ಬಸವಂತ, ನಿಜಗುಣ ಕವಿ ಹಿಡಿಯುವಂತಹದ್ದು. ನಾವೆಲ್ಲ ಆ ಸಿಂಧುವಿನ ಬಿಂದುವಾಗಿದ್ದವರು. ಹಾಗಾಗಿ ಈ ಸಿಂಧು ಎದುರು ಬಿಂದು ಆಗಿ ನಿಂತು ನಾವು ಮಾತಾಡಿದಾಗ ಅದು ಅಹಂಕಾರ ಅಂತ ಆಗತ್ತೆ. ಆದ್ರೆ ನೀವೆಲ್ಲ ಪ್ರಾಜ್ಞರು, ಎಲ್ಲೋ ಒಂದು ಸ್ವಲ್ಪ ತಿಳಿದುಕೊಂಡಂತಹ ಹುಡುಗನ ಅವಕಾಶ ಸಿಕ್ಕಿದೆ ಮಾತಾಡ್ತಾರಂತ ನೀವು ಸ್ವೀಕರಿಸಿದ್ದೀರಿ. ಅದಕ್ಕಾಗಿ ತಲೆಬಾಗ್ತಾ ಒಳ್ಳೆಯ ಅವಕಾಶ ನನಗೆ ಯಾವಾಗ್ಲೂ ಸಹೋದರಂತೆ ಮಾರ್ಗದರ್ಶನ ಮಾಡ್ತಿರುವ ಸುಬ್ರಹ್ಮಣ್ಯ ಶೆಟ್ಟರು ಅವ್ರು ಎಂತ ಹೇಳಿದ್ರು ಕೂಡ ನಾನು ಓದಿದೇನೋ ಸರಿ ಅಂತ ಹೇಳೋದು. ಯಾಕಂದ್ರೆ ನಮ್ಮ ಹಿತವನ್ನು ಬಯಸುವಂತ ಒಬ್ಬ ಅಣ್ಣ ಅವರು. ಹಾಗಾಗಿ ಅವರ ಮಾತಿಗೆ ಒಪ್ಕೊಂಡು ಇವತ್ತೊಂದು ಅವಕಾಶ ಸಿಕ್ಕಿದೆ. ನಿಮ್ಗೆ ಗೊತ್ತಿದೆ, ನಮ್ಮ ಊರಿನೆಲ್ಲ ಈ ಭಾಗದ ಎಲ್ಲರಿಗೂ ಕೂಡ ನಾನು ಹೇಳಿದೆ, ಅದು ಬರುವಾಗ ಕೋಟೇಶ್ವರ ಅಂತ ಹೇಳಿದ್ರೆ ಅವಾಗ ಪರಮ ಪವಿತ್ರ ಇದು. ಎಲ್ಲಿಯೇ ಮದುವೆ ಹೆಚ್ಚಾಗಿ ನಮ್ಮೆಲ್ಲ ನಮ್ಮ ಕುಟುಂಬದಲ್ಲಿ ಮದುವೆ ಆಗಿದ್ದಲ್ಲ ಇಲ್ಲೇ, ಇಲ್ಲಿ ಎಷ್ಟೋ ಹಾಲ್ ಇರ್ಬೋದು, ಆದ್ರೆ ಇಲ್ಲಿ ಇರುವಂತ ಮದುವೆ ಆವಾಗ ಎಲ್ಲಿ ಇರ್ಲಿಲ್ಲ ಸರ್, ಇಡೀ ಕುಂದಾಪುರದಲ್ಲಿ ಇರ್ಲಿಲ್ಲ.
ಹಾಗಾಗಿ ಮದುವೆಗೆ ನಾವೆಲ್ಲ ಇಲ್ಲಿ ಬರ್ತಿದ್ದು, ಬರೀ ಮದುವೆಗೆ ಮಾತ್ರ, ಮದುವೆ ಆದ ನಂತರ ಕೋಡಿ ಹಬ್ಬಕ್ಕೆ ಸರ್ ನಮ್ಮಲ್ಲಿ ಯಾರು ತಪ್ಪಿಸುವುದಿಲ್ಲ. ಹಾಗಾಗಿ ಈ ಎಲ್ಲ ಭಾಗದ ಏನು ಶ್ರದ್ಧಾ ಕೇಂದ್ರ ಇದು. ಹಾಗಾಗಿ ನಮ್ಮದು ಕೂಡ ಹತ್ತೂರ ಕಾರ್ಯಕ್ರಮಕ್ಕಿಂತ ಹೆತ್ತೂರ ಕಾರ್ಯಕ್ರಮ ಶ್ರೇಷ್ಠ ಅಂತ ನೀವು ಹೇಳಿದ್ರಲ್ಲ, ಹಾಗಾಗಿ ಅಂತ ಒಂದು ಅನುಭವ ಸಂತೋಷ ನನಗೂ ಆಗಿದೆ. ಹಾಗಾಗಿ ಅದಕ್ಕಾಗಿ ನಿಮ್ಗೆಲ್ಲರಿಗೂ ಕೂಡ ನನ್ನ ತಲೆಬಾಗಿ ವಂದಿಸ್ಕೊಳ್ತಾ, ಏನಾದ್ರೂ ಒಳ್ಳೇದು ಹೇಳಿದಿದ್ರೆ ಅದನ್ನ ನಿಮಗಾಗಿ ಸ್ವೀಕರಿಸಿ, ಏನಾದ್ರು ಬೇಡದಿದ್ರೆ ಅದು ನನಗಾಗಿ ಬಿಟ್ಟು ಬಿಡಿ ಅಂತ ತಲೆಬಾಗಿಕೊಳ್ತಾ ಒಂದೆರಡು ಕಗ್ಗಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಗು ನಗುವ ಕಂಗಳಿಗೆ ಹೊಗೆಯನೂದಲು ಬೇಡ, ಜಗವು ಸುಡುಗಾಡೆನುವ ಕಡು ತಪವು ಬೇಡ, ಮಗುವು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ, ಮಿಗೆ ಚಿಂತೆ ತಲೆ ಹರಟೆ ಮಂಕುತಿಮ್ಮ. ರಾಮ ನಿರ್ದಂದು ರಾವಣ ನಿರ್ದನಲ, ಭೀಮ ನಿರ್ದಂದು ದುಶ್ಯಾಸನ ದೋರ್ವನ್ ಈಲೆಯೊಳು ಕೆಡುಕಿರ್ತದೆಂದು ರಾಮ ಭಟನಾಗೊನಿ ಮಂಕುತಿಮ್ಮ, ರಾಮ ಭಟನಾಗೊನಿ ಮಂಕುತಿಮ್ಮ. ರಾಮನುಂ ಭರತನುಂ ತಬ್ಬಿಕೊಂಡ ತಂದು ಪ್ರೇಮಾಶ್ರು ಉಕ್ಕಿ ನದಿಯಾಗಿ ಪರಿವೊಂದು ಸೀಮೆಯಂ ಮುಟ್ಟಿತಲ ಬಾಂಧವ್ಯ ಸೌಂದರ್ಯ, ಸೀಮೆಯಂ ಮುಟ್ಟಿತಲ ಬಾಂಧವ್ಯ ಸೌಂದರ್ಯ, ಕ್ಷೇಮವದು ಜೀವನಕ್ಕೆ ಮಂಕುತಿಮ್ಮ, ಕ್ಷೇಮವದು ಜೀವನಕ್ಕೆ ಮಂಕುತಿಮ್ಮ. ಸ್ಮಿತವಿರಲಿ ವದನದಲ್ಲಿ ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ ಋತವ ಬಿಡದಿರಲಿ, ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ ಭೋಗದಲ್ಲಿ, ಅತಿ ಬೇಡ ಎಲ್ಲಿಯೂ ಮಂಕುತಿಮ್ಮ, ಅತಿ ಬೇಡ ಎಲ್ಲಿಯೂ ಮಂಕುತಿಮ್ಮ. ನಗುಮನದಿ ಲೋಗರ ವಿಕಾರಂಗಳನ್ನು ಕಂಡು ಬಿಗಿತುಟಿಯ ದುಡಿವಂದು ನೋವ ಪಡುವಂದು ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ ಬಾಳ್ತೆರಳೋ ಮಂಕುತಿಮ್ಮ. ನಗುವೊಂದು ರಸಪಾಕ ಅಳುವೊಂದು ರಸಪಾಕ, ನಗುವೊಂದು ರಸಪಾಕ ಅಳುವೊಂದು ರಸಪಾಕ, ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ದುಗುಡ ಆತ್ಮವ ಕಡೆದು ಸತ್ವವೆತ್ತುವ ಮಂತು, ಬಗೆದೆರಡು ನುಂಬುಜಿಸೋ ಮಂಕುತಿಮ್ಮ, ಬಗೆದೆರಡು ನುಂಬುಜಿಸೋ ಮಂಕುತಿಮ್ಮ. ಎಲ್ಲರಿಗೂ ಈಗ ನಮೋ ಬಂಧುಗಳೇ ಬಾಗಿಗಳೇ, ಉಲ್ಲಾಸ ಇತ್ತವರೇ ಮನವ ತೊಳೆದವರೇ, ಟೊಳ್ಳು ಜಗ ಸಾಕು ಬಾಳ್ ಎಂದು ವರವಾದವರೇ, ಕೊಳ್ಳಿರಿ ನಮನವನು ಮಂಕುತಿಮ್ಮ. ಧನ್ಯವಾದಗಳು.
ನವರಾತ್ರಿಯ 9 ದಿನದ ವಿಶೇಷಗಳನ್ನು ತಿಳಿಸುವುದರ ಮೂಲಕ ಮನಸ್ಸಿನ ಹಿಡಿತದ ಮೂಲಕ ಭಜನೆಯಿಂದ ಪೂಜೆಯಿಂದ ಮನಸ್ಸಿನ ಹಿಡಿತವನ್ನು ಹಿಡಿದುಕೊಳ್ಳಬಹುದು. ಹಾಗೆ ಮಂಕುತಿಮ್ಮನ ಕಗ್ಗದ ಮೂಲಕ ನಮ್ಮೆಲ್ಲರನ್ನು ಭಕ್ತಿಯ ಭಾವದಲ್ಲಿ ತೇಲಿಸಿದಂತಹ ಕೊಂಡಳ್ಳಿ ಪ್ರಭಾಕರ್ ಶೆಟ್ಟಿ ಅಧ್ಯಾಪಕರು, ವಿದ್ಯಾವರ್ಧಕ ಪದವಿ ಪೂರ್ವ ಕಾಲೇಜು ಮುಂಡಕೂರು ಇವರಿಗೆ ವಂದಿಸಿಕೊಳ್ಳುತ್ತಾ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರುವ.